ಹೊರಡಿಸಿದೆ. ಏನು ಆದೇಶ ಅಂತ ನೋಡೋಣ ಫ್ರೆಂಡ್ಸ್. ಒಂದು ಬಾರಿ ತಮ್ಮ ಪಡಿತರ ಚೀಟಿಯಲ್ಲಿ ಎಲ್ಲ ಸದಸ್ಯರು ಈ ಕೆ ವೈ ಸಿ ಮಾಡಿಸುವುದು ಕಡ್ಡಾಯವಾಗಿದೆ ಅಂತ ಕೇಳಿದ್ದಾರೆ. ಅಂದರೆ ಯಾರು B P L A P L ಕಾರ್ಡ್ಗೆ ಸಂಬಂಧಪಟ್ಟಿಲ್ಲ, ನಾವು ಹೇಳ್ತಿರೋದು ಬಿ ಪಿ ಎಲ್ ಕಾರ್ಡ್. ಯಾರು ತಮ್ಮ ಬಿ ಪಿ ಎಲ್ ಕಾರ್ಡನ್ನು ಹೊಂದಿರ್ತಾರೋ ಅವರು ಕಡ್ಡಾಯವಾಗಿ ನೀವು ರೇಷನ್ ತಗೊಳ್ತಕ್ಕಂಥ ಒಂದು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಎಲ್ಲರೂ ನಿಮ್ಮ ತಂಬನ್ನು ಕೊಡಬೇಕು. ಅಂದರೆ ತಮ್ಮ ಇಸ್ ಜೀವಂತ ಸದಸ್ಯರ ದೃಢೀಕರಣ. ಯಾರು ನಿಮ್ಮ ತಂಬನ್ನು ಕೊಡಲ್ಲ ಅವ್ರದ್ದು ರೇಷನ್ ಕ್ಯಾನ್ಸಲ್ ಆಗುತ್ತೆ, ರೇಷನ್ ಕಾರ್ಡಿಂದಲೇ ಅವರು ಡಿಲೀಟ್ ಹಾಕ್ತಾರೆ. ಇದು ರೇಷನ್ ಕಾರ್ಡ್ ಒಳಗೆ ಯಾರು ಕೊಡ್ದಂಗೆ ಇಡೀ ಕಾರ್ಡೇ ಡಿಲೀಟ್ ಆಗುತ್ತೆ ಫ್ರೆಂಡ್ಸ್. ಈ ಕುರಿತು ಈಗಾಗಲೇ ರಾಜ್ಯ ಸರ್ಕಾರ ಸೂಚನೆ ನೀಡಿದೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಗಳ ಅನ್ವಯ ಒಂದು ಬಾರಿ ಎಲ್ಲ ಸದಸ್ಯರು ಈ ಕೆ ವೈ ಸಿ ಆಧಾರ್ ಆಧಾರಿತ ಬೆರಳಚ್ಚಿನ ದೃಢೀಕರಣವನ್ನು ಮಾಡಿಸುವುದು ಕಡ್ಡಾಯವಾಗಿದೆ. ನೋಡಿ, ಯಾವ ಕಾರ್ಡುದಾರರು ಕಳೆದ ಹಲವು ವರ್ಷಗಳಿಂದ ತಮ್ಮ ಬಿ ಪಿ ಎಲ್ ಪಡಿತರ ಚೀಟಿಗೆ ಇ ಕೆ ವೈ ಸಿ ನೋಂದಣಿ ಆಗಿಲ್ಲ ಎಂಬುದನ್ನು ಪರಿಶೀಲಿಸಿ ಆಗ ನೋಡಿ ಮಾಹಿತಿ ನೀಡಲಾಗಿದೆ. ಅಂತಹ ಕುಟುಂಬದವರು ಆಗಸ್ಟ್ ಮೂವತ್ತೊಂದರೊಳಗೆ ತಪ್ಪದೇ ತಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ತೆರಳಿ ಇ ಕೆ ವೈ ಸಿಯನ್ನು ಮಾಡಿಸಿ ಜೀವಂತ ಸದಸ್ಯರ ದೃಢೀಕರಣ ಮಾಡಲು ಸೂಚನೆ ನೀಡಲಾಗಿದೆ. ಈಗಾಗಲೇ ಇ ಕೆ ವೈ ಸಿ ಕಾರ್ಯ ಪೂರ್ಣಗೊಂಡವರ ಪಟ್ಟಿಯನ್ನು ಸಿದ್ಧಗೊಳಿಸಲಾಗಿದೆ. ಆಲ್ರೆಡಿ ಯಾರು ಇ ಕೆ ವೈ ಸಿ ಮಾಡಿಸಿದಾರೋ ಅವರು ಮಾಡಿಸುವಂಥ ಅವಶ್ಯಕತೆ ಇಲ್ಲ. ನಾನು ಈ ನಿಮ್ಮದು E K Y C check ಎಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಅಲ್ಲದೆ ಈ ಕೆ ವೈ ಸಿ ಆಗದೇ ಇದ್ದವರ ಪಟ್ಟಿಯನ್ನು ಸಹ ಆಯಾ ನ್ಯಾಯಬೆಲೆ ಅಂಗಡಿಯಲ್ಲಿ ಈಗಾಗಲೇ ಪ್ರದರ್ಶಿಸಲಾಗಿದೆ. ನಿಮ್ಮ ರೇಷನ್ ಅಂಗಡಿಯಲ್ಲಿ already E K Y C ಯಾರ್ದಾಗಿಲ್ವೋ ಅವ್ರದ್ದು ಲಿಸ್ಟ್ ಹಾಕಿದ್ದಾರೆ. ಜನರು ಈ ಕುರಿತು ಮಾಹಿತಿ ತಿಳಿದು ಇ ಕೆ ವೈ ಸಿ ಮಾಡಿಸಬೇಕೆಂದು ಮನವಿ ಮಾಡಲಾಗಿದೆ. ನೋಡಲಿ, ಇದು ಸಂಪೂರ್ಣ ಉಚಿತ, ಯಾರೂ ದುಡ್ಡು ಕೊಡುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ಇ ಕೆ ವೈ ಸಿಗೆ ಆಗಸ್ಟ್ ಮೂವತ್ತೊಂದು ದಿನಾಂಕ ನಿಗದಿ ಮಾಡಲಾಗಿದೆ. ನಿಗದಿಪಡಿಸಿದ ಕೊನೆಯ ದಿನಾಂಕದೊಳಗೆ ಇ ಕೆ ವೈ ಸಿ ಮಾಡಿಸದಿದ್ದಲ್ಲಿ ಮಾಡಿಸಿದ ಮಾಡಿಸದ ಸದಸ್ಯರ ಸದಸ್ಯರನ್ನು ಅನರ್ಹತೆ ಎಂದು ಪರಿಗಣಿಸಿ ಅಂಥವರ ಹೆಸರನ್ನು ಬಿ ಪಿ ಎಲ್ ಪಟ್ಟಿಯಿಂದ ತೆಗೆದುಹಾಕಲಾಗುವುದು ಎಂದು ಇ ಕೆ ವೈ ಸಿ ಮಾಡಿಸುವುದು ಸಂಪೂರ್ಣ ಉಚಿತವಾಗಿದೆ ಎಂದು ಪಡಿತರ ಚೀಟಿದಾರರಿಗೆ ಸ್ಪಷ್ಟಪಡಿಸಿದೆ. ವರ್ತಕರಿಗೆ ಇಲಾಖೆಯಿಂದ ನೀಡಲಾಗಿರುವ ಲಾಗಿನ್ I ಡಿಯಲ್ಲಿ ಇ ಕೆ ವೈ ಸಿ ಮಾಡಿಸಬೇಕು. ಎಲ್ಲ ಸದಸ್ಯರು ಆಧಾರ್ ದೃಢೀಕರಿಸಬೇಕೆಂದು ಸರ್ಕಾರಿ ನೌಕರರು ಅನರ್ಹರು ಬಿ ಪಿ ಎಲ್ ಕಾರ್ಡ್ ಪಡೆದಿದ್ದರೆ ಪಡೆದಿದ್ದಾರೆ ಎಂಬ ಆರೋಪವಿದೆ. ಅಂದರೆ ಸರ್ಕಾರಿ ನೌಕರರು ಯಾರು ಬಿ ಪಿ ಎಲ್ ಕಾರ್ಡ್ ಪಡೆದಿದ್ದಾರೋ ಅವರು ಇದರಲ್ಲಿ ಸಿಗೇ ಬೀಳ್ತಾರೆ. ಮತ್ತು ಅವರಿಗೆ ಸರ್ಕಾರಕ್ಕೆ ಕೆ ಜಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಅವರಿಗೆ ಫೈನ್ ಇದೆ ಫ್ರೆಂಡ್ಸ್. ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳು ಜಾರಿ ಬಂದ ಬಳಿಕ ಇಂತಹ ಅನರ್ಹರನ್ನು ಹುಡುಕಿ ಕಾರ್ಡ್ ರದ್ದುಗೊಳಿಸಲು ಕಾರ್ಯವನ್ನು ರದ್ದುಗೊಳಿಸುವ ಕಾರ್ಯಕ್ಕೆ ಮುಂದಾಗಿದೆ.
ಸರ್ಕಾರದ ಮಾನದಂಡಗಳನ್ವಯ ಒಂದೇ ಕುಟುಂಬದಲ್ಲಿ ಒಂದಕ್ಕಿಂತ ಹೆಚ್ಚು ಪಡಿತರ ಚೀಟಿ ಇರುವುದು, ಅನರ್ಹ ಪಡಿತರ ಚೀಟಿಯನ್ನು ಪಡೆದುಕೊಂಡಿರುವುದು ಮತ್ತು ಆರ್ಥಿಕವಾಗಿ ಸಬಲರಾಗಿದ್ದು ಸುಳ್ಳು ಮಾಹಿತಿ ನೀಡಿ ಬಿ ಪಿ ಎಲ್ ಪಡಿತರ ಚೀಟಿ ಪಡೆದುಕೊಂಡಿರುವವರು ಕೂಡಲೇ ತಾಲೂಕು ಕಚೇರಿ ನೋಡ್ರಿ, ಯಾರು ವಾಲಂಟಿಯರಿಯಾಗಿ ಹೋಗಿ ತಮ್ಮ ಕಾರ್ಡುಗಳನ್ನು ಹಿಂದಿರುಗಿಸ್ತಾರೋ ಅವರಿಗೆ ಸರ್ಕಾರದಿಂದ ಅವರಿಗೆ ಫೈನ್ ಹಾಕೋದು ವಿನಾಯಿತಿ ಇದೆ. ಅಂದರೆ ಆರ್ಥಿಕವಾಗಿ ಸಬಲರಾಗಿರ್ತಕ್ಕಂಥ ಒಂದೇ ಕುಟುಂಬದಲ್ಲಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ ಇದ್ದಂಥವರು ಮತ್ತು ಸರ್ಕಾರಿ ನೌಕರರು ಈಗಲೇ ತಮ್ಮ ತಾಲೂಕು ಕಚೇರಿಗೆ ಹೋಗ್ಬಿಟ್ಟು ಅಲ್ಲಿ ಫುಡ್ ಡಿಪಾರ್ಟ್ಮೆಂಟಲ್ಲಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು ಹಿಂದಿರುಗಿಸಿದರೆ ನಿಮಗೆ ಫೈನಿಂದ ವಿನಾಯಿತಿಯನ್ನು ನೀಡಲಾಗಿದೆ. ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೆಳಗೆ ಕಳೆದ ತಿಂಗಳು ಜಿಲ್ಲಾಧಿಕಾರಿಗಳ ಜಿಲ್ಲಾ ಪಂಚಾಯತಿ ಸಿ ಇ ಒಗಳ ಸಭೆಯಲ್ಲಿ ಸಭೆಯನ್ನು ನಡೆಸಿ ಸಭೆಯಲ್ಲಿ ಅನರ್ಹ ಬಿ ಪಿ ಎಲ್ ಕಾರ್ಡುಗಳು ಹೊಂದಿದವರ ಪತ್ತೆಗೆ ಸೂಚನೆಯನ್ನು ನೀಡಿದ್ದಾರೆ. ನೋಡಿ ಫ್ರೆಂಡ್ಸ್, ಹಾಗಾದರೆ ನಿಮ್ಮ ಕಾರ್ಡ್ನಲ್ಲಿ ಯಾರ್ಯಾರು ಇ ಕೆ ವೈ ಸಿ ಆಗಿದೆ ಅಥವಾ ಆಗಿಲ್ವೋ ಅನ್ನೋದನ್ನು ನಾವೊಂದು ಈ ನಿಮ್ಗೆ ಯಾವ ರೀತಿ ಪತ್ತೆ ಹಚ್ಚೋದು ಅನ್ನೋದನ್ನು ನೋಡ್ತೀನಿ. ಮೊದಲಿಗೆ ಫ್ರೆಂಡ್ಸ್, ನೀವು ಗೂಗಲ್ಲಿಗೆ ಹೋಗಿ ಆಹಾರ ಡಿ ಬಿ ಟಿ ಅಂತ ಬರೀರಿ. ಆಹಾರ ಡಿ ಬಿ ಟಿ ಅಂತ ಹೊಡೆದ್ರೆ ಇಲ್ಲಿ ನೋಡಿ ಸ್ಟೇಟಸಿಗೆ ಹೋಗಿ ಇಲ್ಲಿ ನೋಡಿ ಫ್ರೆಂಡ್ಸ್, ಮೇನ್ ಪೇಜ್, ನಿಮ್ಮ ಡಿಸ್ಟಿಕ್ ಯಾವುದಿದೆಯೋ ಆ ಡಿಸ್ಟಿಕ್ ತೊಗೊಳ್ಳಿ. ಓಕೆ, ನೋಡ್ರಿ ಇಲ್ಲಿ ಪಡಿತರ ಚೀಟಿಯ ವಿವರ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ with O T P without O T P ತೊಗೊಳ್ಳಿ, ಈಸಿಯಾಗಿ ಓಪನ್ ಆಗುತ್ತೆ. ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕಿ ಫ್ರೆಂಡ್ಸ್. ಒನ್ ನೋಡಿ ಫ್ರೆಂಡ್ಸ್, ಗೋ ಅಂತ ಕೊಟ್ಟರೆ ಗೋ ಅಂತ ಕೊಡಿ, ಸರ್ಚ್ ಆಗ್ತಾಯಿದೆ ಫ್ರೆಂಡ್ಸ್. ನಿಮ್ಮ ಕಾರ್ಡು ಆ್ಯಕ್ಟಿವ್ ಇದೆಯೋ ಅಥವಾ ಡಿಆ್ಯಕ್ಟಿವ್ ಆಗಿದೆಯೋ ಅಥವಾ ಎಷ್ಟು ಜನ ನೋಡಿ ಇಲ್ಲಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಕೆ ವೈ ಸಿ ಡನ್ ಇಲ್ಲ ಆರು ಜನ ಇದ್ದಾರೆ. ರಿಮೈನಿಂಗ್ ಕೆ ವೈ ಸಿ ಅಂತಂದರೆ ಇನ್ನು ಮಾಡಬೇಕಾದವರು, member of K Y C ಅಂದರೆ ಆಲ್ರೆಡಿ ಮಾಡಿ, ಇದು already E K Y C ಆಗಿದೆ ಫ್ರೆಂಡ್ಸ್. ಈ ರೀತಿ ನಿಮ್ಮ ಕಾರ್ಡನ್ನು ಸ್ಟೇಟಸನ್ನು ತಿಳ್ಕೊಳ್ಳೋದು. ಹಾಗಾಗಿ ಯಾರು ಇ ಕೆ ವೈ ಸಿ ಮಾಡಿಲ್ಲೋ ಆ ಡೇಟ್ ಮುಗಿಯೋದ್ರೊಳಗೆ ದಯಮಾಡಿ ನೀವು ಇ ಕೆ ವೈ ಸಿಯನ್ನು ಮಾಡಿಸಿ ನಿಮ್ಮ ಕಾರ್ಡನ್ನು ಉಳಿಸಿಕೊಳ್ಳಿ. ಇದೇ ರೀತಿ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you friends.